ವಿಧಾನಸಭಾ ಕ್ಷೇತ್ರದ ಸಿಂಗನಾಯಕನಹಳ್ಳಿ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಮಡಿವಾಳ ಕುಲಬಾಂಧವರಿಂದ ಶ್ರೀ ಮಡಿವಾಳ ಮಾಚಿದೇವ ಚಾರಿಟಬಲ್ ಟ್ರಸ್ಟ್ ಯಲಹಂಕ ಕ್ಷೇತ್ರ ಕುಲಗುರು ಶ್ರೀ ಮಡಿವಾಳ ಮಾಚಿದೇವ ಜಯಂತಿ ಹಾಗೂ ಮಾಚಿದೇವರ ಭವನ ಉದ್ಘಾಟನೆಯನ್ನು ದಿನಾಂಕ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಯಲಹಂಕ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಉದ್ಘಾಟನೆ ಮಾಡಿ ಮಡಿವಾಳ ಕುಲಬಾಂಧವರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಯಲಹಂಕ ಕ್ಷೇತ್ರದ ಸಿಂಗನಾಯಕನಹಳ್ಳಿ ಗ್ರಾಮದಲ್ಲಿ ಸುಮಾರು ಐವತ್ತು ಲಕ್ಷ ರೂಪಾಯಿಗಳಲ್ಲಿ ನಿರ್ಮಾಣವಾದ ಶ್ರೀ ಕುಲಗುರು ಮಡಿವಾಳ ಮಾಚಿದೇವ ಸಮುದಾಯ ಭವನ ಮಡಿವಾಳ ಕುಲಬಾಂಧವರಿಗೆ ಅನುಕೂಲವಾಗಲಿದೆ ಎಂದರು. ಇದೇ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ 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 ಬಸವಮಾಚಿದೇವ ಮಹಾಸ್ವಾಮೀಜಿಗಳು ಚಿತ್ರದುರ್ಗ ಮಠ ಮತ್ತು ಸನ್ಮಾನ್ಯ ಶ್ರೀಮತಿ ವಾಣಿಶ್ರೀ ವಿಶ್ವನಾಥ್ ರವರು, ಸನ್ಮಾನ್ಯ ಶ್ರೀ ಅಲೋಕ್ ವಿಶ್ವನಾಥ್ ರವರು, ಬಿಜೆಪಿ ಯುವ ಮುಖಂಡರು, ಅಧ್ಯಕ್ಷರಾದ ಶ್ರೀ ತಿಮ್ಮಪ್ಪರವರು, ಗೌರವಾಧ್ಯಕ್ಷರಾದ ಶ್ರೀ ಸಿದ್ದಗಂಗಪ್ಪರವರು, ಉಪಾಧ್ಯಕ್ಷರಾದ ಶ್ರೀ ಮಂಜುನಾಥ್ ರವರು, ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಕೆ ಬಾಬುರವರು ಹಾಗೂ ಮಡಿವಾಳ ಕುಲ ಬಾಂಧವರು, ಶ್ರೀ ಮಡಿವಾಳ ಮಾಚಿದೇವ ಚಾರಿಟಬಲ್ ಟ್ರಸ್ಟ್ ರವರು, ಬಂಧು ಮಿತ್ರರು, ಕುಟುಂಬ ವರ್ಗದವರು, ಸ್ಥಳೀಯ ನಾಗರಿಕರು ಭಾಗವಹಿಸಿ ಕುಲಗುರು ಶ್ರೀ ಮಡಿವಾಳ ಮಾಚಿದೇವ ಜಯಂತಿ ಹಾಗೂ ಮಾಚಿದೇವರ ಭವನ ಉದ್ಘಾಟನೆ ಮತ್ತು ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಹಾಗೂ ಮಹಾಸ್ವಾಮಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಮಾತನಾಡಿ ಸನ್ಮಾನ್ಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ರವರ ನಡೆ ಮಡಿವಾಳ ಸಮಾಜದ ಅಭಿವೃದ್ಧಿ ಕಡೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿ ತುಂಬ ಹೃದಯದಿಂದ ಸ್ವಾಗತಿಸಿ ಅಭಿನಂದಿಸಿ ಗೌರವಿಸಿದರು.
ನಾವು ನಮ್ಮಲ್ಲಿ ಕೀಳರಿಮೆ ಇರೋದು ಬೇಡ. ಯಾಕಂದರೆ ಸಮಾಜದಲ್ಲಿ ಹಿಂದೆಯಿಂದ ಕೂಡ ಮಡಿವಾಳ ಸಮಾಜ ಅಂತಂದರೆ ತುಳಿತಕ್ಕೊಳಗಾದಂಥ, ದೌರ್ಜನ್ಯಕ್ಕೊಳಗಾದಂಥ, ಅತ್ಯಂತ ಊರಲ್ಲಿ ಕಡಿಮೆ ಜನಸಂಖ್ಯೆ ಇರ್ತಕ್ಕಂಥ ಅವರನ್ನು ಕೆಲವು ಕಾರ್ಯಗಳಿಗೆ ಮಾತ್ರ ನಮ್ಮ ಬಟ್ಟೆಗಳನ್ನು ಒಗಿಬೇಕು ಮತ್ತು ಯಾವುದೋ ಶುಭ ಸಮಾರಂಭಗಳಲ್ಲಿ ಅವ್ರ ಮುಡಿ ಹಾಸ್ಬೇಕು, ಈ ಥರದ್ದು ಒಂದು ಕೆಲವು ಪದ್ಧತಿಗಳನ್ನು ಇಟ್ಕೊಂಡು ಬಂದಿದ್ರು. ಆದರೆ ಇವತ್ತು ಸಮಾಜ ಆ ಥರ ಇಲ್ಲ. ಇವತ್ತು ಎಲ್ಲವನ್ನೂ ಮೀರಿ ಮಡಿವಾಳ ಮಾಚಿದೇವರ ವಚನಗಳನ್ನು ಕೇಳಿದ್ರೆ ನಿಮ್ಗೆ ಗೊತ್ತಾಗ್ತದೆ ನೀವು ಎಂಥ ಶ್ರೇಷ್ಠರು ಅಂತೇಳಿ. ಮಡಿವಾಳ ಮಾಚಿದೇವರು ಕೇವಲ ಶರಣರ ಬಟ್ಟೆಗಳನ್ನು ಮಲಿನವನ್ನು ತೊಳಿತಾ ಇರಲಿಲ್ಲ, ಜನಗಳಲ್ಲಿ ಮನಸ್ಸಲ್ಲಿದ್ದಂಥ ಮಲಿನವನ್ನು ಕೂಡ ತೊಳೆಯುವಂಥ ಕೆಲಸವನ್ನು ಮಾಡಿದ್ರು. ಅದು ಶ್ರೇಷ್ಠತೆ. ನೀವು ಕೇವಲ ಬಟ್ಟೆ ಒಗೆದು ಸ್ವಚ್ಛ ಮಾಡುವಂಥ ಜನ ಅಲ್ಲ ನೀವು, ಸಂತತಿ ಅಲ್ಲ ನೀವು. ಅತ್ಯಂತ ಶ್ರೇಷ್ಠವಾದಂಥ ಸಂತತಿ ಪರಂಪರೆಯಲ್ಲಿ ಹುಟ್ಟಿರ್ತಕ್ಕಂಥ ನೀವೆಲ್ಲ ಕೂಡ. ಕೆಲವರು ಏನು ಅಂದರೆ ನಾವೇನೇ ನಮ್ಮ ಜನಾಂಗ ಅಂದ ತಕ್ಷಣ ಕೀಳರಿಮೆ, ಅಯ್ಯೋ ನಮ್ಮ ಮಡಿವಾಳ್ರಪ್ಪ ನಾವೆಲ್ಲ ಅಲ್ಲಿ ಕುತ್ಕೊಬೇಕು ಇಲ್ಲಿ ಕುತ್ಕೊಬೇಕು ನಾವೇ ಅನ್ಕೊಂಡ್ಬಿಡ್ತೀವಿ ನಾವೆಲ್ಲ ಕೂಡ. ಅದು ಯಾವತ್ತೂ ಕೂಡ ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲಿ ಸಾವಿರಾರು ಜಾತಿ ಅವೆ, ಸಾವಿರಾರು ಆಚಾರ ವಿಚಾರಗಳೈತೆ, ಬಟ್ ಎಲ್ಲಕ್ಕೂ ಮೂಲ ಅಂತಂದರೆ ಹಿಂದೂ ಧರ್ಮನೇ.
ಹಿಂದೂ ಧರ್ಮನೇ, ಅದನ್ನು ಬಿಟ್ಟು ನಾವು ಬದುಕಕ್ಕೆ ಸಾಧ್ಯನೇ ಇಲ್ಲ. ಆದರೆ ಇತ್ತೀಚೆಗೆ ಏನಾಗಿದೆ, ನಾವು ಅನೇಕ ಸ್ವಾಮೀಜಿಗಳು ನೋಡ್ತೀವಿ, ನಾನು ಹಿಂದೂ ಅಲ್ಲ ಅಂತಾನೆ ಹೇಳ್ಕೊಂಡಂಥವ್ರು ಕೆಲವು ಶುರು ಮಾಡ್ಬಿಟ್ಟವ್ರು. ಆಗಲೇ ಕಾವಿ ವಸ್ತ್ರ ಹಾಕ್ಕೊಂತಾರೆ, ನಾನು ಹಿಂದೂ ಧರ್ಮದ ಭಾಗ ಅಲ್ಲ, ನಾವು ಬೇರೆ ಜನಾಂಗ ಅಂದರೆ ಅಲ್ಪಸಂಖ್ಯಾತರಾಗಬೇಕು ಅಂತ ಕಾಣ್ತದೆ ಅವ್ರಿಗೆಲ್ಲ, ಫೆಸಿಲಿಟೀಸ್ಗೋಸ್ಕರ ಮಾಡ್ತಾರೆ. ಆದರೆ ಒಂದು ಜ್ಞಾಪಕ ಇಟ್ಕೊಳ್ಳಿ ನೀವು, ಎಲ್ಲಿಯವರೆಗೂ ನಾವು ಹಿಂದೂಗಳು ಬಹುಸಂಖ್ಯಾತರಾಗಿರ್ತೀವೋ ಅಲ್ಲಿಯವರೆಗೂ ಎಲ್ಲ ದಿನಾಚರಣೆಗಳನ್ನು ನಾವು ಮಾಡ್ಬೋದು. ಬಸವಣ್ಣವ್ರ ದಿನಾಚರಣೆ ಮಾಡ್ಬೋದು, ಕನಕದಾಸರು ಮಾಡ್ಬೋದು, ವೇಮನ ಜಯಂತಿ ಮಾಡ್ಬೋದು, ಹೇಮರೆಡ್ಡಿ ಮಾಡ್ಬೋದು, ಮಡಿವಾಳ ಮಾಚಿದೇವರು ಹೇಳ್ಬೋದು, ಸಂತ ಸೇವಾಲಾಲರು ಮಾಡ್ಬೋದು, ಸ್ವಾಮಿ ವಿವೇಕಾನಂದರು ಮಾಡ್ಬೋದು, ಗಣಪತಿ ಉತ್ಸವ ಮಾಡ್ಬೋದು, ಅಣ್ಣಮ್ಮನ ದೇವರು ಮೆರವಣಿಗೆ ಮಾಡ್ಬೋದು. ಯಾವತ್ತು ನಾವು ಅಲ್ಪಸಂಖ್ಯಾತರಾಗ್ತೀವಿ ಈ ಯಾವ ಉತ್ಸವಗಳು ಮಾಡಕ್ ಬಿಡೋದೇ ಇಲ್ಲ. ಶಿವಾಜಿನಗರದಲ್ಲಿ ಮಡಿವಾಳ ಮಾಚಿದೇವ್ರ ಜಯಂತ್ಯೋತ್ಸವ ಮಾಡಿದ್ದಿಲ್ಲ ನಾ ಕೇಳಿದ್ದೀರಾ? ಎಲ್ಲೂ ಬೇಡ, ಎಂ ಎಸ್ ಪಾಳ್ಯದಲ್ಲಿ ಎಲ್ಲಾದರೂ ಮಡಿವಾಳ ಮಾಚಿದೇವ ಮಾಡಿ ನೋಡ್ರಿ ನಿಮ್ಮ ಕೈಲಾದ್ರೆ. ಗಣೇಶನ ಮೆರವಣಿಗೆನೇ ಬಿಡಲ್ಲ, ನಾವೇನೋ ಸ್ವಲ್ಪ ಗಟ್ಟಿಗಿರೋದಕ್ಕೆ ಮೆರವಣಿಗೆ ಮಾಡ್ತಾ ಇದೀವಲ್ಲ ನೀವು. ಇದು ಅರ್ಥನೇ ಆಗಲ್ವಲ್ಲ ನಮ್ಮವ್ರಿಗೆ. ಇವತ್ತು ಮಹಾಕುಂಭಮೇಳ ನಡೀತಾ ಇದೆ, ಟ್ರೈನಲ್ಲಿ ಹೋಗ್ತಾ ಇದ್ರೆ ಕಲ್ಲಲ್ಲಿ ಹೊಡಿತಾರೆ. ಯಾವನೇನೋ ಟ್ವಿಟ್ಟರಲ್ಲಿ ಹಾಕ್ದ ಅಂತೇಳಿ ಪೊಲೀಸ್ ಸ್ಟೇಷನ್ ಕಲ್ಲು ಹೊಡಿತಾರೆ, ರಾಜಾರೋಷ ಹೊಡಿತಾರೆ. ಯಾವುದೋ ಒಬ್ಬ ಸ್ವಾಮೀಜಿ ಕಾವಿ ವಸ್ತ್ರ ಹಾಕೊಂಡು ಹೋಗ್ತಾ ಇದ್ರೆ ಹಿಡ್ಕೊಂಡು ಹೊಡಿತಾರೆ. ಶಬರಿಮಲೆಗೆ ಹೋಗ್ತಾ ಇದ್ರೆ ರೋಡಲ್ಲೆಲ್ಲ ಹೊಡಿತಾರೆ ಹಿಡ್ಕೊಂಡು. ಯಾವ ದೇಶದಲ್ಲಿದ್ದೀವಿ ನಾವು ಅಂತೇಳಿ ಇದು.
ಶಾಸಕರು ನಮಗೆ ಸಿಕ್ಕಾರಲ್ಲ. ನೀವು ಅನ್ಕೋಬಹುದು, ಕರ್ನಾಟಕದೊಳಗೆ ಮಡಿವಾಳರ ಸಂಖ್ಯೆ ಒಂದು ಒಂದು ಜೈನ ಧರ್ಮದಷ್ಟು ಇರ್ತಕ್ಕಂಥ ಮಡಿವಾಳರ ಸಂಖ್ಯೆ ಕರ್ನಾಟಕದೊಳಗದ. ಅವ್ರಿಗೆ ಉಳಿದವರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳು ನಮಗೆ ಸಿಗ್ತಿಲ್ಲ, ನೆನಪಿಟ್ಟುಕೊಳ್ಬೇಕು. ಆದ್ರೆ ನಾವೆಷ್ಟು ಪುಣ್ಯ ಮಾಡಿವಿ ಅಂದ್ರೆ ಯಲಹಂಕದೊಳಗಿರ್ತಕ್ಕಂಥ ಸಮಾಜ ಬಂಧುಗಳು, ನಮ್ಮ ಎಸ್ ಆರ್ ವಿಶ್ವನಾಥ್ ಅಂತಕ್ಕಂಥ ಶಾಸಕರು, ಅವರು ನಮ್ಮ ಮಡಿವಾಳರೇ ಅನ್ನತಕ್ಕಂಥದ್ದು ಬಹಳ ಅಭಿಮಾನದ ನಮಗೆ. ಅವರು ಹೊರಗಿನ ಧರ್ಮದೊಳಗೆ ಒಂದು ಇರುವರ್ಕ್ರಿ, ಆದ್ರೆ ಶಾಸಕರಾಗಿ ಅಂತರಂಗದೊಳಗೆ ಅವರು ನಮ್ಮ ಹಾಗೆ ನಮ್ಮ ಮಡಿವಾಳ. ಯಾಕಂದ್ರೆ ತಾಯಿ ಹೇಮರೆಡ್ಡಿ ಮಲ್ಲಮ್ಮನ ತಾಯಿ ಕೊರಳೊಳಗೂ ಇಷ್ಟಲಿಂಗ ಇತ್ತು, ಮಡಿವಾಳ ಮಾಚಿದೇವರ ಕೊರಳೊಳಗೂ ಇಷ್ಟಲಿಂಗ ಇತ್ತು ಅನ್ನತಕ್ಕಂಥದನ್ನ ಅವ್ರು ಬಹಳ ಅಭಿಮಾನದಿಂದ ಆ ಮಾತುಗಳನ್ನ ನೆರವೇರಿಸಿಕೊಟ್ಟಾರೆ. ಅದೇ ರೀತಿ ಅದನ್ನು ಕಟ್ಟಿಕೊಟ್ಟಾರೆ. ನಾವು ಒಂದು ಆಶ್ರಮ ಕಟ್ಟಕ್ಕಿತ್ತಿದ್ವಿ, ನಾಲ್ಕು ನಾಲ್ಕು ವರ್ಷ ಆದ್ರೆ ನಮಗೆ ಆಶ್ರಮಗಳು ಕಟ್ಟಕ್ ಆಗ್ಲಿ, ನೆನಪಿಟ್ಟುಕೊಳ್ರಿ. ಸಮಾಜದ ಮೂಲಕ ಕಟ್ಟಕ್ ಪ್ರಯತ್ನ ಮಾಡಿದ್ವಿ. ಆದ್ರೆ ಪುಣ್ಯಾತ್ಮರ ಒಂದು ದಯಾ ಕಣ್ಣು ತೆಗೆದು ಇಂಥ ಒಂದು ಅದ್ಭುತವಾಗಿರ್ತಕ್ಕಂತಹ ಒಂದು ಪ ಸಮುದಾಯ ಭವನ ನಿರ್ಮಾಣ ಆಗಿದೆ. ಇವೆಲ್ಲ ಯಾಕೆ ಆಗ್ತಾವ ಗೊತ್ತೇನ್ರಿ? ಯಾಕೆ ಆಗ್ತಾವ ಗೊತ್ತೇನ್ರಿ? ಎಲ್ಲಿ ಧರ್ಮ ಇರ್ತದ, ಎಲ್ಲಿ ಧರ್ಮದ ಮೇಲೆ ಪ್ರೇಮ ಇರ್ತದ, ಅಲ್ಲಿ ಮಾತ್ರ ಆಗ್ತಾವ. ನಾವು ಎಸ್ ಆರ್ ವಿಶ್ವನಾಥ್ ಅವ್ರು ನೋಡಕತ್ತೀವಿ, ಅವ್ರ ಧರ್ಮ ಯಾವತ್ತೂ ಬಿಟ್ಟಿಲ್ಲ.
ಹೆಂಗ ಮಹಾಭಾರತದೊಳಗ ಧರ್ಮರಾಯ ಧರ್ಮವನ್ನ ಬಿಡ್ಲಾರ್ದೆ ಈ ಭಾರತದ ಸನಾತನ ಧರ್ಮ ವಿಶ್ವಕ್ಕೆ ಮಾದರಿ ಆಗ್ಬೇಕಂತ ಹೇಳಿ ಅವನ ಹೆಸರಿನೊಳಗೆ ಧರ್ಮ ಇತ್ತಲ್ಲ, ಅದೇ ರೀತಿ ನಮ್ಮ ಶಾಸಕರ ಹೆಸರಿನೊಳಗೂ ಧರ್ಮದ, ಆ ಧರ್ಮದಿಂದ ಈ ಕೆಲಸ ಆಗಿದೆ ಅನ್ನತಕ್ಕಂಥದನ್ನ ನಾವು ಅಭಿಮಾನದಿಂದ ಸ್ಮರಿಸಬೇಕು. ಯಾಕಂದ್ರೆ ಈ ಒಂದು ಉತ್ತಮ ಕಾರ್ಯ ಇದನ್ನ ನಾವು ನೆನೆಸ್ಕೊಂತ ಹೋಗ್ಬೇಕು. ನಮ್ಮ ಮಡಿವಾಳ ಸಮಾಜದವರು ಎಲ್ಲಾದ್ರೂ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡ್ಬೇಕಾಗಿತ್ತು, ಒಂದು ಎಂಗೇಜ್ಮೆಂಟ್ ಮಾಡ್ಬೇಕಾಗಿತ್ತು, ಒಂದೇನಾದ್ರೂ ಒಂದು ಸಣ್ಣ ಮದುವೆ ಮಾಡ್ಬೇಕಾಗಿತ್ತು ಅಂದ್ರೆ ನಾವೆಲ್ಲೋ ಹೋಗ್ತಿದ್ವಿ, ಅಲ್ಲಿ ಕಂತ ಅಲ್ಲಿ ಬಾಡಿಗೆ ಕಟ್ಟಿ ಕಾರ್ಯಕ್ರಮ ಮಾಡ್ತಿದ್ವಿ. ಇನ್ ನೆನಪಿಟ್ಕೊಳ್ಳಿ, ಇನ್ನು ನೀವು ದುಃಖ ಪಡೋ ವ್ಯಥೆ ಇಲ್ಲ, ಕಷ್ಟ ಪಡಕ್ ಹೋಗ್ಬೇಡ್ರಿ. ಇನ್ನು ನಿಮಗಾಗಿ ಒಂದು ಸಮುದಾಯ ಭವನ ನಿರ್ಮಾಣ ಆಗ್ಯದ, ನಿಮ್ ಎಲ್ಲ ಕಾರ್ಯಕ್ರಮಗಳು ಇಲ್ಲೇ ನೆರವೇರಲಿ ಅನ್ನತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳ್ತಾ ನನಗೆ ಎರಡೇ ಎರಡು ನಿಮಿಷ ಹೇಳ್ಯಾರ. ನಾ ಕತಿ ಹೇಳಕ್ ಚಾಲೂ ಮಾಡಿದ್ನಿ, ಅದು ಅರ್ಧಕ್ಕೆ ನಿಂತ ಕತಿ ಮುಗಿಸ್ಬೇಕಲ್ಲ, ನಾ ಬಹಳ ದೂರದಿಂದ ಬಂದೀನಿ ಅಂತ ಹೇಳಕತ್ತೀನಿ. ಯಪ್ಪ ಏನಾಗೈತೆ ಅಂದ್ರೆ.